ಓಂ ಶಾಂತಿ ವಾಣಿ ಡೇಟು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಅವ್ಯಕ್ತ ಬಾಬ್ದಾದ ರಿವೈಸ್ಡ್ ವಾಣಿ ಡೇಟು ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತು ಇಂದು ಉತ್ಸವದ ದಿನ ಮನಸ್ಸಿನ ಉಮಂಗ ಉತ್ಸಾಹದ ಮೂಲಕ ಮಾಯಿಂದ ಮುಕ್ತರಾಗಿರುವ ವ್ರತವನ್ನು ತೆಗೆದುಕೊಳ್ಳಿ ದಯಾ ಹೃದಯಗಳಾಗಿ ಮಾಸ್ಟರ್ ಮುಕ್ತಿ ದಾತರಾಗಿ ಜೊತೆ ಹೋಗಬೇಕೆಂದರೆ ಸಮಾನರಾಗಿ ಇಂದು ನಾಲ್ಕಾರು ಕಡೆಯ ಅತಿ ಸ್ನೇಹಿ ಮಕ್ಕಳ ಉಮಂಗ ಉತ್ಸಾಹ ತುಂಬಿದ ಮಧುರಾತಿ ಮಧುರ ನೆನಪು ಪ್ರೀತಿ ಹಾಗೂ ಶುಭಾಶಯಗಳು ತಲುಪುತ್ತಿವೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಾಬ್ ಬಾಬ್ದಾದಾರವರ ಜನ್ಮದಿನದ ಉಮಂಗದಿಂದ ಕೂಡಿದ ಶುಭಾಶಯಗಳು ಸಮಾವೇಶವಾಗಿದೆ ತಾವೆಲ್ಲರೂ ಸಹ ವಿಶೇಷವಾಗಿ ಇಂದು ಶುಭಾಶಯಗಳನ್ನು ಕೊಡಲು ಬಂದಿದ್ದೀರೋ ಅಥವಾ ತೆಗೆದುಕೊಳ್ಳಲು ಬಂದಿದ್ದೀರೋ ದಾದಾರವರು ಸಹ ಪ್ರತಿಯೊಬ್ಬ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮುದ್ದು ಮಕ್ಕಳಿಗೆ ಮಕ್ಕಳ ಜನ್ಮದಿನದ ಪದಮಾಪದಂ ಶುಭಾಶಯಗಳನ್ನು ನೀಡುತ್ತಿದ್ದಾರೆ ಇಂದಿನ ದಿನದ ವಿಶೇಷತೆ ಏನೆಂದರೆ ಯಾವುದು ಇಡೀ ಕಲ್ಪದಲ್ಲಿಯೇ ಇಲ್ಲವೋ ಅದು ಇಂದು ಇದೆ ಅಂದರೆ ಇಂದು ತಂದೆ ಮತ್ತು ಮಕ್ಕಳ ಜನ್ಮದಿನವು ಜೊತೆ ಜೊತೆಯಲ್ಲಿ ಇದೆ ಇದಕ್ಕೆ ವಿಚಿತ್ರ ಜಯಂತಿ ಎಂದು ಹೇಳಲಾಗುತ್ತದೆ ಇಡೀ ಕಲ್ಪದಲ್ಲಿ ಸುತ್ತಾಡಿ ನೋಡಿ ಇಂತಹ ಜಯಂತಿಯನ್ನು ಎಂದಾದರೂ ಆಚರಣೆ ಮಾಡಿದ್ದೀರಾ ಆದರೆ ಇಂದು ಬಾಬ್ದಾದ ಮಕ್ಕಳ ಜಯಂತಿಯನ್ನು ಆಚರಿಸುತ್ತಿದ್ದಾರೆ ಮತ್ತು ಮಕ್ಕಳು ಬಾಬ್ದಾದರವರ ಜಯಂತಿಯನ್ನು ಆಚರಿಸುತ್ತಿದ್ದೀರಿ ಹೆಸರಂತೂ ಶಿವ ಜಯಂತಿ ಎಂದು ಹೇಳುತ್ತಾರೆ ಆದರೆ ಇದು ಎಂತಹ ಜಯಂತಿಯಾಗಿದೆ ಒಂದೇ ಜಯಂತಿಯಲ್ಲಿ ಬಹಳ ಜಯಂತಿಗಳು ಸಮಾವೇಶವಾಗಿವೆ ನಾವು ತಂದೆಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದೇವೆ ಮತ್ತು ತಂದೆಯು ನಮಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದಾರೆಂದು ತಮ್ಮೆಲ್ಲರಿಗೂ ಬಹಳ ಖುಷಿಯಾಗುತ್ತಿದೆಯಲ್ಲವೇ ಏಕೆಂದರೆ ತಂದೆ ಮತ್ತು ಮಕ್ಕಳದು ಒಟ್ಟಿಗೆ ಜನ್ಮದಿನವಾಗುವುದು ಇದು ಅತಿ ಪ್ರೀತಿಯ ಸಂಕೇತವಾಗಿದೆ ತಂದೆಯು ಮಕ್ಕಳಿಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ ಮತ್ತು ಮಕ್ಕಳು ತಂದೆಯಿಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ ಜನ್ಮವು ಒಟ್ಟಿಗೆ ಆಗಿದೆ ಮತ್ತು ಸಂಗಮದಲ್ಲಿ ಇರುವುದು ಸಹ ಒಟ್ಟಿಗೆ ಏಕೆಂದರೆ ತಂದೆ ಮತ್ತು ಮಕ್ಕಳು ಕಂಬೈಂಡ್ ಆಗಿದ್ದರೆ ವಿಶ್ವ ಕಲ್ಯಾಣದ ಕಾರ್ಯವೂ ಸಹ ಒಟ್ಟಿಗೆ ಇದೆ ತಂದೆಯೊಬ್ಬರೇ ಮಾಡಲು ಸಾಧ್ಯವಿಲ್ಲ ಅಥವಾ ಕೇವಲ ಮಕ್ಕಳೇ ಮಾಡುವುದಕ್ಕೂ ಸಾಧ್ಯವಿಲ್ಲ ಜೊತೆ ಜೊತೆಯಲ್ಲಿ ನಡೆಯುತ್ತದೆ ಮತ್ತು ತಮ್ಮ ಪ್ರತಿಜ್ಞೆಯಾಗಿದೆ ಜೊತೆಯಲ್ಲಿಯೇ ಇರುತ್ತೇವೆ ಜೊತೆಯಲ್ಲಿಯೇ ನಡೆಯುತ್ತೇವೆ ಜೊತೆಯಲ್ಲಿಯೇ ನಡೆಯುತ್ತೀರಲ್ಲವೇ ಪ್ರತಿಜ್ಞೆ ಇದೆಯಲ್ಲವೇ ತಂದೆ ಮತ್ತು ಮಕ್ಕಳ ಇಷ್ಟೊಂದು ಪ್ರೀತಿಯನ್ನು ಎಲ್ಲಿಯಾದರೂ ನೋಡಿದ್ದೀರಾ ನೋಡಿದ್ದೀರಾ ಅಥವಾ ಅನುಭವ ಮಾಡುತ್ತಿದ್ದೀರಾ ಆದ್ದರಿಂದ ಈ ಸಂಗಮ ಯುಗಕ್ಕೆ ಮಹತ್ವಿಕೆ ಇದೆ ಮತ್ತು ಇದೇ ಮಿಲನದ ನೆನಪಾರ್ಥವಾಗಿ ಭಿನ್ನ ಭಿನ್ನ ಮೇಳಗಳಲ್ಲಿ ಮಾಡಲ್ಪಟ್ಟಿದೆ ಈ ಶಿವ ಜಯಂತಿಯ ದಿನದಂದು ಭಕ್ತರು ಬನ್ನಿ ಎಂದು ಕೂಗುತ್ತಿದ್ದಾರೆ ಯಾವಾಗ ಬರುವರೋ ಹೇಗೆ ಬರುವರೋ ಎಂಬುದನ್ನು ಯೋಚಿಸುತ್ತಿದ್ದಾರೆ ಆದರೆ ನೀವು ಮಿಲನವನ್ನು ಆಚರಿಸುತ್ತಿದ್ದೀರಿ ದಾದಾರವರಿಗೆ ಭಕ್ತರ ಮೇಲೆ ಸ್ನೇಹವೂ ಇದೆ ದಯೆಯೂ ಬರುತ್ತದೆ ಎಷ್ಟೊಂದು ಪ್ರಯತ್ನ ಪಡುತ್ತಾರೆ ಹುಡುಕುತ್ತಿರುತ್ತಾರೆ ಆದರೆ ತಾವು ಹುಡುಕಿದ್ದೀರಾ ಅಥವಾ ತಂದೆ ತಮ್ಮನ್ನು ಹುಡುಕಿದರೆ ಯಾರು ಹುಡುಕಿದರು ತಾವಂತೂ ಎಲ್ಲ ಕಡೆ ಸುತ್ತಾಡಲೇ ಇದ್ದರಿ ಆದರೆ ತಂದೆಯನ್ನು ನೋಡಿ ಮಕ್ಕಳನ್ನು ಯಾವುದೇ ಮೂಲೆ ಮೂಲೆಗಳಲ್ಲಿ ಬಚ್ಚಿಟ್ಟುಕೊಂಡಿರಬಹುದು ಎಲ್ಲರನ್ನು ಆರಿಸಿಕೊಂಡರು ಭಾರತದ ಅನೇಕ ರಾಜ್ಯಗಳಿಂದ ಬಂದಿದ್ದಿರಿ ಆದರೆ ವಿದೇಶವು ಕಡಿಮೆ ಇಲ್ಲ ಒಂದು ನೂರು ದೇಶಗಳಿಂದ ಬಂದು ಬಿಟ್ಟಿದ್ದಾರೆ ಮತ್ತು ಏನು ಪರಿಶ್ರಮ ಪಟ್ಟಿರಿ ತಂದೆಯ ಮಕ್ಕಳಾಗುವುದರಲ್ಲಿ ಯಾವ ಪರಿಶ್ರಮ ಪಟ್ಟಿರಿ ಪರಿಶ್ರಮವಾಯಿತೆ ಪರಿಶ್ರಮ ಪಟ್ಟಿರಾ ಯಾರು ಪರಿಶ್ರಮ ಪಟ್ಟಿರಿ ಅವರು ಕೈಯನ್ನೆತ್ತಿರಿ ತಂದೆಯನ್ನು ಭಕ್ತಿಯಲ್ಲಿ ಹುಡುಕಿದ್ದಿರಿ ಆದರೆ ಯಾವಾಗ ತಂದೆ ಹುಡುಕಿದ್ರೋ ಅನಂತರ ಪರಿಶ್ರಮ ಪಟ್ಟಿರಾ ಸೆಕೆಂಡಿನಲ್ಲಿ ಸಂಪಾದನೆ ಮಾಡಿಕೊಂಡ್ರಿ ಒಂದು ಶಬ್ದದಲ್ಲಿಯೇ ಸಂಪಾದನೆಯಾಗಿ ಬಿಟ್ಟಿತು ಆ ಒಂದು ಶಬ್ದ ಯಾವುದು ನನ್ನವರು ಮಕ್ಕಳು ನನ್ನ ಬಾಬಾ ಎಂದು ಹೇಳಿದಿರಿ ಮತ್ತು ನನ್ನ ಮಕ್ಕಳೇ ಎಂದು ತಂದೆ ಹೇಳಿದರು ಸಂಪಾದನೆಯಾಗಿ ಬಿಟ್ಟಿತು ಇದು ಸಸ್ತಾ ವ್ಯಾಪಾರವೇ ಅಥವಾ ಕಷ್ಟವೇ ಸಸ್ತಾ ಅಲ್ಲವೇ ಸ್ವಲ್ಪ ಸ್ವಲ್ಪ ಪರಿಶ್ರಮವಾಗುತ್ತದೆ ಎಂದು ತಿಳಿದುಕೊಳ್ಳುತ್ತಿರೋ ಅವರು ಕೈ ಎತ್ತಿರೆ ಕೆಲ ಕೆಲವೊಮ್ಮೆ ಪರಿಶ್ರಮವಾಗುತ್ತದೆ ಅಲ್ಲವೇ ಅಥವಾ ಇಲ್ಲವೇ ಸಹಜವಾಗಿದೆ ಆದರೆ ತನ್ನ ನಿರ್ಭರತೆಗಳು ಪರಿಶ್ರಮದ ಅನುಭವ ಮಾಡಿಸುತ್ತದೆ ಅವರು ನೋಡುತ್ತಾರೆ ಭಕ್ತರು ಸಹ ಯಾರು ಸತ್ಯ ಭಕ್ತರಿದ್ದಾರೆಯೋ ಸ್ವಾರ್ಥ ಭಕ್ತರಿಲ್ಲವೋ ಅವರು ಇಂದಿನ ದಿನದಂದು ಬಹಳ ಪ್ರೀತಿಯಿಂದ ವ್ರತವನ್ನಿಟ್ಟುಕೊಳ್ಳುತ್ತಾರೆ ತಾವೆಲ್ಲರೂ ಸಹ ವ್ರತವನ್ನು ತೆಗೆದುಕೊಂಡಿದ್ದೀರಿ ಅವರು ಕೆಲವೇ ದಿನಗಳ ವ್ರತವನ್ನಿಡುತ್ತಾರೆ ಮತ್ತು ತಾವೆಲ್ಲರೂ ಇಂತಹ ವ್ರತವನ್ನಿಟ್ಟುಕೊಳ್ಳುತ್ತೀರಿ ಯಾವುದು ಈಗಿನ ವ್ರತವು ಇಪ್ಪತ್ತೊಂದು ಜನ್ಮಗಳವರೆಗೆ ಸ್ಥಿರವಾಗಿರುತ್ತದೆ ಅವರು ಪ್ರತಿ ವರ್ಷ ಆಚರಿಸುತ್ತಾರೆ ವ್ರತವನ್ನಿಟ್ಟುಕೊಳ್ಳುತ್ತಾರೆ ಆದರೆ ತಾವು ಕಲ್ಪದಲ್ಲಿ ಒಂದೇ ಬಾರಿ ವ್ರತಕ್ಕೆ ಇಟ್ಟುಕೊಳ್ಳುತ್ತೀರಿ ಇದರಿಂದ ಮತ್ತೆ ಇಪ್ಪತ್ತೊಂದು ಜನ್ಮಗಳವರೆಗೆ ಮನಸ್ಸಿನಿಂದಾಗಲಿ ತನುವಿನಿಂದಾಗಲಿ ಇಟ್ಟುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ ವ್ರತವನ್ನಂತೂ ತಾವು ಸಹ ತೆಗೆದುಕೊಳ್ಳುತ್ತೀರಿ ಯಾವ ವ್ರತ ತೆಗೆದುಕೊಂಡಿದ್ದೀರಿ ಪವಿತ್ರ ವ್ರತ ವೃತ್ತಿ ದೃಷ್ಟಿ ಕೃತಿ ಪವಿತ್ರ ಜೀವನದ ವ್ರತವನ್ನು ತೆಗೆದುಕೊಂಡಿದ್ದೀರಿ ಜೀವನವೇ ಪವಿತ್ರವಾಯಿತು ಪವಿತ್ರತೆಯ ಕೇವಲ ಬ್ರಹ್ಮಚರ್ಯದ್ದಲ್ಲ ಆದರೆ ಜೀವನದಲ್ಲಿ ಆಹಾರ ವ್ಯವಹಾರ ಸಂಸಾರ ಸಂಸ್ಕಾರ ಎಲ್ಲವೂ ಪವಿತ್ರವಾಗಿರಲಿ ಇಂತಹ ವ್ರತ ತೆಗೆದುಕೊಂಡಿದ್ದೀರಲ್ಲವೇ ತೆಗೆದುಕೊಂಡಿದ್ದೀರಾ ತಲೆಯನ್ನು ಅಲಗಾಡಿಸಿ ಪಕ್ಕ ತೆಗೆದುಕೊಂಡಿದ್ದೀರಾ ಪಕ್ಕ ಇದೆಯೋ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದೆಯೋ ಒಳ್ಳೆಯದು ಒಂದು ಮಹಾಭೂತವಾದ ಕಾಮವಿಕಾರದ ವ್ರತವನ್ನು ತೆಗೆದುಕೊಂಡಿದ್ದಿರೋ ಅಥವಾ ಉಳಿದ ಇನ್ನು ನಾಲ್ಕಾರು ವ್ರತವನ್ನು ತೆಗೆದುಕೊಂಡಿದ್ದಿರೋ ಬ್ರಹ್ಮಚಾರಿಗಳಂತೂ ಆದಿರಿ ಆದರೆ ಅದರ ಹಿಂದೆ ಇನ್ನೂ ನಾಲ್ಕು ವಿಕಾರಗಳಿವೆ ಅದರ ವ್ರತವನ್ನು ತೆಗೆದುಕೊಂಡಿದ್ದೀರಾ ಕ್ರೋಧದ ವ್ರತ ತೆಗೆದುಕೊಂಡಿದ್ದೀರಾ ಅಥವಾ ಅದಕ್ಕೆ ಬದಲು ಅನುಮತಿ ಇದೆಯೇ ಕ್ರೋಧ ಮಾಡಲು ಅನುಮತಿ ಸಿಕ್ಕಿದೆಯೇ ಇದು ಎರಡನೇ ನಂಬರಿನ ವಿಕಾರವಾದ್ದರಿಂದ ಪರವಾಗಿಲ್ಲ ಎಂದು ತಿಳಿಯುತ್ತಿಲ್ಲ ತಾನೇ ಹೇಗೆ ಮಹಾಭೂತವನ್ನು ಮಹಾಭೂತವೆಂದು ತಿಳಿದು ಮನ ವಚನ ಕರ್ಮದಲ್ಲಿ ಪಕ್ಕಾ ವ್ರತವನ್ನು ತೆಗೆದುಕೊಂಡಿದ್ದೀರೋ ಅದೇ ರೀತಿ ಕ್ರೋಧದ ವ್ರತವನ್ನು ತೆಗೆದುಕೊಂಡಿದ್ದೀರಾ ನಾವು ಕ್ರೋಧದ ಮಕ್ಕಳು ಮರಿಗಳು ಅದರ ಹಿಂದೆ ಇವೆ ಲೋಭ ಮೋಹ ಅಹಂಕಾರ ಅದರದ್ದು ವ್ರತ ತೆಗೆದುಕೊಂಡಿದ್ದೇವೆ ಎಂದು ತಿಳಿಯುತ್ತಾರೆ ಆದರೆ ಇಂದು ಕ್ರೋಧದ ಬಗ್ಗೆ ಕೇಳುತ್ತಿದ್ದೇವೆ ಯಾರು ಕ್ರೋಧ ವಿಕಾರದ ಪೂರ್ಣ ವ್ರತ ತೆಗೆದುಕೊಂಡಿದ್ದೀರೆ ಮನಸ್ಸಿನಲ್ಲಿಯೂ ಕ್ರೋಧವಿಲ್ಲ ಹೃದಯದಲ್ಲಿಯೂ ಕ್ರೋಧದ ಫೀಲಿಂಗ್ ಬರುವುದಿಲ್ಲ ಈ ರೀತಿ ಇದೆಯೇ ಇಂದು ಶಿವ ಅಲ್ಲವೇ ಭಕ್ತರು ವ್ರತವನ್ನಿಟ್ಟುಕೊಳ್ಳುತ್ತಾರೆ ಅಂದಾಗ ಬಾಬ್ದಾದರವರು ಸಹ ವ್ರತವನ್ನು ಕೇಳುತ್ತೇವೆ ಅಲ್ಲವೇ ಸ್ವಪ್ನದಲ್ಲಿಯೂ ಕ್ರೋಧದ ಅಂಶ ಬರುವುದಿಲ್ಲವೆಂದು ತಿಳಿಯುತ್ತಿರೋ ಅವರು ಕೈ ಎತ್ತಿ ಬರುವುದಿಲ್ಲ ತಾನೇ ಬರಲು ಸಾಧ್ಯವಿಲ್ಲ ಅಲ್ಲವೇ ಇವರ ಭಾವಚಿತ್ರವನ್ನು ತೆಗೆಯಿರಿ ಯಾರೆಲ್ಲ ಕೈ ಎತ್ತಿದ್ದಾರೋ ಅವರ ಭಾವಚಿತ್ರ ತೆಗೆಯಿರಿ ಏತಕ್ಕಾಗಿ ಏಕೆಂದರೆ ತಾವು ಕೈ ಎತ್ತುವುದನ್ನು ಬಾಬ್ದಾದ ಒಪ್ಪುವುದಿಲ್ಲ ತಮ್ಮ ಜೊತೆಗಾರರಿಂದಲೂ ಸರ್ಟಿಫಿಕೇಟ್ ತೆಗೆದುಕೊಂಡು ಮೇಲೆ ಬಹುಮಾನ ಕೊಡುತ್ತಾರೆ ಇದು ಒಳ್ಳೆಯ ಮಾತಾಗಿದೆ ಏಕೆಂದರೆ ಬಾಬ್ದಾದ ನೋಡಿದರು ಕ್ರೋಧದ ಅಂಶಗಳಾದ ಈರ್ಷೆ ದ್ವೇಷವು ಸಹ ಕ್ರೋಧದ ಮಕ್ಕಳು ಮರಿಗಳಾಗಿವೆ ಆದರೆ ಯಾರು ಸಾಹಸದಿಂದ ಕೈ ಎತ್ತಿದ್ದಿರೋ ಅವರಿಗೆ ಬಾಬ್ದಾದ ಈಗಂತೂ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ ಆದರೆ ಸರ್ಫಿ ಸರ್ಟಿಫಿಕೇಟ್ ತೆಗೆದುಕೊಂಡ ನಂತರ ಬಹುಮಾನ ಕೊಡುತ್ತೇವೆ ಏಕೆಂದರೆ ಬಾಬ್ದಾದ ಯಾವ ಕೆಲಸವನ್ನು ಕೊಟ್ಟಿದ್ದರೋ ಅದರ ಫಲಿತಾಂಶವನ್ನು ನೋಡುತ್ತಿದ್ದಾರೆ ಇಂದು ಜನ್ಮದಿನವನ್ನು ಆಚರಿಸುತ್ತಿದ್ದೀರಿ ಅಂದಾಗ ಜನ್ಮದಿನದಂದು ಏನು ಮಾಡುತ್ತಾರೆ ಮೊದಲನೇದಾಗಿ ಕೇಕನ್ನು ಕಟ್ ಮಾಡುತ್ತಾರೆ ಅಂದಾಗ ಈಗಂತೂ ಎರಡು ತಿಂಗಳು ಕಳೆಯಿತು ಇನ್ನು ಒಂದು ತಿಂಗಳು ಇದೆ ಈ ಎರಡು ತಿಂಗಳಿನಲ್ಲಿ ವ್ಯರ್ಥ ಸಂಕಲ್ಪಗಳ ಕೇಕನ್ನು ಕಟ್ ಮಾಡಿದ್ದೀರಾ ಆ ಕೇಕನ್ನಂತೂ ಬಹಳ ಸಹಜವಾಗಿ ಕತ್ತರಿಸುತ್ತೀರಲ್ಲವೇ ಇಂದು ಕಲಿಸುತ್ತಿ ಕತ್ತರಿಸುತ್ತೀರಿ ಆದರೆ ವ್ಯರ್ಥ ಸಂಕಲ್ಪಗಳ ಕೇಕನ್ನು ಕತ್ತರಿಸಿದ್ದೀರಾ ಕತ್ತರಿಸಬೇಕಾಗುತ್ತದೆ ಅಲ್ಲವೇ ಏಕೆಂದರೆ ತಂದೆಯ ಜೊತೆಯಲ್ಲಿಯೇ ಹೋಗಬೇಕೆಂಬ ಪಕ್ಕಾ ಪ್ರತಿಜ್ಞೆ ಇದೆ ಅಲ್ಲವೇ ಜೊತೆಯಲ್ಲಿರುತ್ತೇವೆ ಜೊತೆಯಲ್ಲಿ ನಡೆಯುತ್ತೇವೆ ಜೊತೆಯಲ್ಲಿ ಹೋಗಬೇಕೆಂದರೆ ಸಮಾನರಾಗಬೇಕಾಗುತ್ತದೆ ಒಂದು ವೇಳೆ ಅಲ್ಪ ಸ್ವಲ್ಪ ಉಳಿದುಕೊಂಡಿರಲೂ ಬಹುದು ಎರಡು ತಿಂಗಳಂತೂ ಕಳೆಯಿತು ಅಂದಾಗ ಇಂದಿನ ದಿನ ಜನ್ಮದಿನ ಆಚರಿಸಲು ಎಲ್ಲೆಲ್ಲಿಂದಲೋ ಬಂದಿದ್ದಿರಿ ವಿಮಾನಗಳಲ್ಲಿಯೋ ರೈಲಿನಲ್ಲಿಯೋ ಕಾರುಗಳಲ್ಲಿಯೂ ಬಂದಿದ್ದಿರಿ ಓಡೋಡಿ ಬಂದಿದ್ದಿರಿ ಇದು ಬಾಬ್ದಾದಾರವರಿಗೆ ಖುಷಿ ಇದೆ ಆದರೆ ಜನ್ಮದಿನದಂದು ಮೊದಲು ಉಡುಗೊರೆಯನ್ನು ಕೊಡುತ್ತಾರೆ ಅಂದಾಗ ಯಾವ ಒಂದು ತಿಂಗಳು ಉಳಿದುಕೊಂಡಿದೆ ಹೋಳಿಯು ಬರುತ್ತಿದೆ ಹೋಳಿ ಎಲ್ಲವೇ ಸುಡಲಾಗುತ್ತದೆ ಅಂದಾಗ ಯಾವ ಅಲ್ಪ ಸ್ವಲ್ಪ ವ್ಯರ್ಥ ಸಂಕಲ್ಪಗಳ ಬೀಜವಿದೆಯೋ ಆ ಬೀಜವು ಉಳಿದುಕೊಂಡಿದ್ದರೂ ಸಹ ಕೆಲವೊಮ್ಮೆ ಅದರಿಂದ ಕಾಂಡವು ಹೊರಬರುವುದು ಕೆಲವೊಮ್ಮೆ ಶಾಖೆಗಳು ಹೊರಬರಬಹುದು ಆದ್ದರಿಂದ ಇಂದಿನ ಉತ್ಸವದ ದಿನದಂದು ಮನಸ್ಸಿನ ಉಮಂಗ ಉತ್ಸಾಹದಿಂದ ಮುಖದ ಉತ್ಸಾಹದಿಂದಲ್ಲ ಮನಸ್ಸಿನ ಉಮಂಗ ಉತ್ಸಾಹದಿಂದ ಯಾವುದು ಅಲ್ಪ ಸ್ವಲ್ಪ ಉಳಿದುಕೊಂಡಿದೆಯೋ ಮನಸ್ಸಿನಲ್ಲಿರಬಹುದು ವಾಣಿಯಲ್ಲಿ ಇರಬಹುದು ಸಂಬಂಧ ಸಂಪರ್ಕದಲ್ಲಿರಬಹುದು ಅದನ್ನು ಇಂದು ತಂದೆಯ ಜನ್ಮದಿನದಂದು ತಂದೆಗೆ ಉಡುಗೊರೆಯಾಗಿ ಕೊಡಬಲ್ಲಿರ ಮನಸ್ಸಿನ ಉಮಂಗ ಉತ್ಸಾಹದಿಂದ ಕೊಡಬಲ್ಲೀರ ತಂದೆಯಂತೂ ಕೇವಲ ನೋಡುವರು ಆದರೆ ಲಾಭವಂತೂ ತಮಗೆ ಇದೆ ಯಾರು ಉಮಂಗ ಉತ್ಸಾಹದಿಂದ ಸಾಹಸವನ್ನು ಇಡುವರೋ ಮಾಡಿಯೇ ತೋರಿಸುತ್ತೇವೆ ಸಮರ್ಥರಾಗಿ ತೋರಿಸುತ್ತೇವೆ ಎನ್ನುವೀರೋ ಅವರು ಕೈ ಎತ್ತಿರಿ ವ್ಯರ್ಥವನ್ನು ಬಿಡಲೇಬೇಕಾಗುವುದು ಆಲೋಚಿಸಿ ಮಾತಿನಲ್ಲಿಯೂ ಇಲ್ಲ ಸಂಬಂಧ ಸಂಪರ್ಕದಲ್ಲಿಯೂ ವ್ಯರ್ಥವಿಲ್ಲ ಇಷ್ಟು ಧೈರ್ಯವಿದೆ ಮಧುಬನದವರಲ್ಲಿಯೂ ಇದೆ ವಿದೇಶದವರಲ್ಲಿಯೂ ಇದೆ ಭಾರತವಾಸಿಗಳಲ್ಲಿಯೂ ಇದೆ ಏಕೆಂದರೆ ಬಾ ಬಾಬ್ದಾದಾರವರ ಪ್ರೀತಿ ಇದೆ ಅಲ್ಲವೇ ಆದ್ದರಿಂದ ಎಲ್ಲರೂ ಒಟ್ಟಿಗೆ ಹೋಗಬೇಕು ಯಾರೂ ಉಳಿದುಕೊಳ್ಳಬಾರದೆಂದು ಬಾಬ್ದಾದ ತಿಳಿಯುತ್ತಾರೆ ಜೊತೆಯಲ್ಲೇ ಹೋಗುತ್ತೇವೆಂದು ಯಾವಾಗ ಪ್ರತಿಜ್ಞೆ ಮಾಡಿದ್ರಿ ಮೇಲೆ ಸಮಾನರಂತೂ ಆಗಲೇಬೇಕಾಗುವುದು ಪ್ರೀತಿ ಇದೆ ಅಲ್ಲವೇ ಪರಿಶ್ರಮದಿಂದಂತೂ ಕೈ ಎತ್ತದಿಲ್ಲ ಅಲ್ಲವೇ ಬಾಬ್ದಾದ ಈ ಸಂಘಟನೆ ಬ್ರಾಹ್ಮಣ ಪರಿವಾರದವರಲ್ಲಿ ತಂದೆ ಸಮಾನ ಚಹರೆಯನ್ನು ನೋಡಲು ಬಯಸುತ್ತಾರೆ ಕೇವಲ ದೃಢ ಸಂಕಲ್ಪ ಧೈರ್ಯವನ್ನಿಡಿ ದೊಡ್ಡ ಮಾತೇನಿಲ್ಲ ಆದರೆ ಸಹನ ಶಕ್ತಿಯೂ ಬೇಕು ಅಳವಡಿಸಿಕೊಳ್ಳುವ ಶಕ್ತಿ ಬೇಕು ಇವೆರಡೂ ಶಕ್ತಿಗಳು ಯಾರಲ್ಲಿ ಸಹನ ಶಕ್ತಿ ಇದೆಯೋ ಅಳವಡಿಸಿಕೊಳ್ಳುವ ಶಕ್ತಿ ಇದೆಯೋ ಅವರು ಸಹಜವಾಗಿ ಕ್ರೋಧ ಮುಕ್ತರಾಗುತ್ತಾರೆ ಅಂದಾಗ ತಾವು ಬ್ರಾಹ್ಮಣ ಮಕ್ಕಳಿಗಂತೂ ಬಾಬ್ದಾದ ಸರ್ವಶಕ್ತಿಗಳನ್ನು ವರದಾನದಲ್ಲಿ ಕೊಟ್ಟಿದ್ದಾರೆ ಮಾಸ್ಟರ್ ಸರ್ವಶಕ್ತಿವಂತ ಎಂಬ ಬಿರುದು ಇದೆ ಕೇವಲ ಒಂದು ಸ್ಲೋಗ ನೆನಪಿಟ್ಟುಕೊಳ್ಳಿ ಒಂದು ವೇಳೆ ಒಂದು ತಿಂಗಳಿನಲ್ಲಿ ಸಮಾನರಾಗಲೇಬೇಕು ಎಂಬುದಾದರೆ ಒಂದು ಪ್ರತಿಜ್ಞೆಯ ಸ್ಲೋಗ ನೆನಪಿಟ್ಟುಕೊಳ್ಳಿ ದುಃಖವನ್ನು ಕೊಡಲೂ ಬಾರದು ದುಃಖವನ್ನು ತೆಗೆದುಕೊಳ್ಳಲೂ ಬಾರದು ಕೆಲವರು ನಾನು ಇಂದಿನ ದಿನ ಯಾರಿಗೆ ದುಃಖ ಕೊಟ್ಟಿಲ್ಲವೆಂದು ಪರಿಶೀಲನೆ ಮಾಡಿಕೊಳ್ಳುತ್ತಾರೆ ಆದರೆ ತೆಗೆದುಕೊಳ್ಳುವುದು ಮಾತ್ರ ಬಹಳ ಸಹಜವಾಗಿ ತೆಗೆದುಕೊಳ್ಳುತ್ತಾರೆ ಏಕೆಂದರೆ ತೆಗೆದುಕೊಳ್ಳುವುದರಲ್ಲಿ ಅನ್ಯರು ಕೊಡುತ್ತಾರಲ್ಲವೇ ಆದ್ದರಿಂದ ತನ್ನನ್ನು ತಾನು ಮಾ ನಾನೇನು ಮಾಡಲಿಲ್ಲ ಅನ್ಯರು ಕೊಟ್ಟರು ಎಂದು ತನ್ನನ್ನು ಬಿಡಿಸಿಕೊಳ್ಳುತ್ತಾರೆ ಆದರೆ ತೆಗೆದುಕೊಂಡಿದ್ದಾದರೂ ಏಕೆ ತೆಗೆದುಕೊಳ್ಳುವವರು ತಾವೋ ಅಥವಾ ಕೊಡುವವರು ಕೊಡುವವರು ತಪ್ಪು ಮಾಡಿದರು ಅದರ ಲೆಕ್ಕಾಚಾರವು ತಂದೆಗೆ ಗೊತ್ತು ಡ್ರಾಮಾಗೆ ಗೊತ್ತು ಆದರೆ ತಾವು ತೆಗೆದುಕೊಂಡಿದ್ದು ಏಕೆ ಬಾಬ್ದಾದ ಫಲಿತಾಂಶದಲ್ಲಿ ನೋಡಿದರು ಕೊಡುವುದರಲ್ಲಿಯಾದರೂ ಆಲೋಚಿಸುತ್ತಾರೆ ಆದರೆ ತೆಗೆದುಕೊಳ್ಳುವುದರಲ್ಲಿ ಬಹು ಬೇಗನೆ ದುಃಖವನ್ನು ಸ್ವೀಕರಿಸಿ ಬಿಡುತ್ತಾರೆ ಆದ್ದರಿಂದ ಸಮಾನರಾಗಲು ಸಾಧ್ಯವಿಲ್ಲ ಅಂದಾಗ ಯಾರೆಷ್ಟಾದರೂ ಕೊಡಲಿ ದುಃಖವನ್ನು ತೆಗೆದುಕೊಳ್ಳಬಾರದು ಇಲ್ಲವಾದರೆ ಫೀಲಿಂಗ್ ಕಾಯಿಲೆಯು ಹೆಚ್ಚಾಗಿ ಬಿಡುತ್ತದೆ ಆದ್ದರಿಂದ ಒಂದು ವೇಳೆ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಫೀಲಿಂಗ್ ಹೆಚ್ಚಾಗುತ್ತಿದೆ ಎಂದರೆ ವ್ಯರ್ಥ ಸಂಕಲ್ಪಗಳು ಸಮಾಪ್ತಿಯಾಗಲು ಸಾಧ್ಯವಿಲ್ಲ ಮತ್ತು ತಂದೆಯ ಜೊತೆ ಹೇಗೆ ಹೋಗುವಿರಿ ತಂದೆಯ ಮೇಲೆ ಪ್ರೀತಿ ಇದೆ ತಂದೆಯು ತಮ್ಮನ್ನು ಬಿಡುವುದಿಲ್ಲ ಜೊತೆಯಲ್ಲೇ ಕರೆದುಕೊಂಡು ಹೋಗಬೇಕಾಗಿದೆ ಸಮ್ಮತವೇ ಇಷ್ಟವಿದೆಯಲ್ಲವೇ ಇಷ್ಟವಿದ್ದರೆ ಕೈ ಹಿಂದೆ ಹಿಂದೆ ಬರಬಾರದಲ್ಲವೇ ಒಂದು ವೇಳೆ ಜೊತೆಯಲ್ಲಿ ನಡೆಯಬೇಕೆಂದರೆ ಈ ಉಡುಗೊರೆಯನ್ನು ಕೊಡಲೇಬೇಕಾಗುವುದು ಒಂದು ತಿಂಗಳು ಎಲ್ಲರೂ ಅಭ್ಯಾಸ ಮಾಡಿ ದುಃಖವನ್ನು ಕೊಡಬಾರದು ದುಃಖವನ್ನು ತೆಗೆದುಕೊಳ್ಳಬಾರದು ನಾನೇನು ಕೊಡಲಿಲ್ಲ ಅವರು ತೆಗೆದುಕೊಂಡು ಬಿಟ್ಟರು ಎಂದು ಹೇಳುವಂತಿಲ್ಲ ಪರದರ್ಶನ ಮಾಡಬಾರದು ಸ್ವದರ್ಶನದಲ್ಲಿರಬೇಕಾಗಿದೆ ಮೊದಲು ನಾನು ಹೇ ಅರ್ಜುನ ಆಗಬೇಕಾಗಿದೆ ನೋಡಿ ಬಾಬ್ದಾದ ರಿಪೋರ್ಟ್ನಲ್ಲಿ ನೋಡಿದರು ಸಂತುಷ್ಟಿದ ರಿಪೋರ್ಟು ಬಹುತೇಕ ಮಕ್ಕಳದು ಈಗಲೂ ಇರಲಿಲ್ಲ ಆದ್ದರಿಂದ ಬಾಬ್ದಾದ ಪುನಃ ಒಂದು ತಿಂಗಳಿಗಾಗಿ ಅಂಡರ್ಲೈನ್ ಮಾಡಿಸುತ್ತಾರೆ ಒಂದು ವೇಳೆ ಒಂದು ತಿಂಗಳು ಅಭ್ಯಾಸ ಮಾಡಿದರೂ ಸಹ ಇದು ಹವ್ಯಾಸವಾಗಿ ಬಿಡುವುದು ಹವ್ಯಾಸ ಮಾಡಿಕೊಳ್ಳಬೇಕಾಗಿದೆ ಇದಂತೂ ಆಗಿಯೇ ಆಗುತ್ತದೆ ಇಷ್ಟಂತೂ ನಡೆಯುತ್ತದೆ ಎಂದು ಹಗುರವಾಗಿ ಬಿಟ್ಟು ಬಿಡಬೇಡಿ ಒಂದು ವೇಳೆ ಬಾಬ್ದಾದರವರೊಂದಿಗೆ ಪ್ರೀತಿ ಇದೆ ಎಂದರೆ ಆ ಪ್ರೀತಿಯ ಹಿಂದೆ ಕೇವಲ ಒಂದು ಕ್ರೋಧ ವಿಕಾರವನ್ನು ಬಲಿದಾನ ನೀಡಲು ಸಾಧ್ಯವಿಲ್ಲವೇ ಬಲಿಹಾರಿಯು ಚಿಹ್ನೆಯಾಗಿದೆ ಪ್ರತಿ ಆಜ್ಞೆಯನ್ನು ಪಾಲಿಸುವವರು ವ್ಯರ್ಥ ಸಂಕಲ್ಪಗಳು ಅಂತಿಮ ಘಟ್ಟಗಳಲ್ಲಿ ಬಹಳ ಮೋಸ ಮಾಡುತ್ತದೆ ಏಕೆಂದರೆ ನಾಲ್ಕಾರು ಕಡೆ ದುಃಖದ ವಾಯುಮಂಡಲ ಪ್ರಕೃತಿಯ ವಾಯುಮಂಡಲ ಮತ್ತು ಆತ್ಮಗಳ ವಾಯುಮಂಡಲ ಆಕರ್ಷಣೆ ಮಾಡುವಂಥದ್ದಾಗಿರುತ್ತದೆ ಒಂದು ವೇಳೆ ವ್ಯರ್ಥ ಸಂಕಲ್ಪಗಳ ಹವ್ಯಾಸವಿದ್ದರೆ ವ್ಯರ್ಥದಲ್ಲಿಯೇ ಸಿಕ್ಕಿ ಹಾಕಿಕೊಳ್ಳುವಿರಿ ಆದ್ದರಿಂದ ಇಂದು ವಿಶೇಷವಾಗಿ ದಾದಾರವರ ಈ ಸಾಹಸದ ಸಂಕಲ್ಪವಿದೆ ವಿದೇಶದಲ್ಲಿರಬಹುದು ಭಾರತದಲ್ಲಿರಬಹುದು ಎಲ್ಲರೂ ಒಬ್ಬ ದಾದಾರವರ ಮಕ್ಕಳೇ ಆಗಿದ್ದಿರಿ ಅಂದಮೇಲೆ ನಾಲ್ಕಾರು ಕಡೆಯ ಮಕ್ಕಳು ಧೈರ್ಯ ಮತ್ತು ದೃಢತೆಯನ್ನಿಟ್ಟು ಸಫಲತಾ ಮೂರ್ತಿಗಳಾಗಿ ವಿಶ್ವದಲ್ಲಿ ಈ ಘೋಷಣೆ ಮಾಡಿ ಕಾಮವೂ ಇಲ್ಲ ಕ್ರೋಧವೂ ಇಲ್ಲ ನಾವು ನಾವು ಪರಮಾತ್ಮನ ಮಕ್ಕಳಾಗಿದ್ದೇವೆ ಹೇಗೆ ಅನ್ಯರಿಂದ ಮದ್ಯಪಾನವನ್ನು ಬಿಡಿಸುತ್ತೀರಿ ಧೂಮಪಾನವನ್ನು ಬಿಡಿಸುತ್ತೀರಿ ಆದರೆ ಇಂದು ಬಾಬ್ದಾದ ಪ್ರತಿಯೊಬ್ಬ ಮಗುವಿನಿಂದ ಕ್ರೋಧ ಮುಕ್ತ ಕಾಮ ವಿಕಾರ ಮುಕ್ತ ಇವೆರಡರ ಧೈರ್ಯವನ್ನು ತರಿಸಿ ಸ್ಟೇಜಿನ ಮೇಲೆ ವಿಶ್ವಕ್ಕೆ ತೋರಿಸಲು ಬಯಸುತ್ತಾರೆ ಒಪ್ಪಿಗೆ ದಾದಿಯವರಿಗೆ ಇಷ್ಟವಿದೆ ಮೊದಲ ಸಾಲಿನವರಿಗೆ ಇಷ್ಟವಿದೆ ಮಧುಬನದವರಿಗೆ ಇಷ್ಟವಿದೆ ಮಧುಬನದವರಿಗೂ ಇಷ್ಟವಿದೆ ವಿದೇಶಿಯರಿಗೂ ಇಷ್ಟವಿದೆ ಅಂದಾಗ ಇಷ್ಟವಾದ ಮಾತನ್ನು ಮಾಡುವುದರಲ್ಲಿ ದೊಡ್ಡ ಮಾತೇನಿದೆ ಬಾಬ್ದಾದ ಅಧಿಕ ಕಿರಣಗಳನ್ನು ಕೊಡುತ್ತಾರೆ ಇಂತಹ ನಕ್ಷೆಯು ಕಾಣಿಸಲಿ ಇದು ಆಶೀರ್ವಾದವನ್ನು ಕೊಡುವ ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳುವ ಬ್ರಾಹ್ಮಣ ಪರಿವಾರವಾಗಿದೆ ಏಕೆಂದರೆ ಸಮಯ ಕೂಗುತ್ತಿದೆ ಬಾಬ್ದಾದರವರ ಬಳಿಯಂತೂ ಅಡ್ವಾನ್ಸ್ ಪಾರ್ಟಿಯವರದ್ದು ಹೃದಯದ ಕೂಗು ಕೇಳಿಸುತ್ತಿದೆ ಮಾಯೂ ಈಗ ಸುಸ್ತಾಗಿ ಬಿಟ್ಟಿದೆ ಅದು ಸಹ ಈಗ ನಮಗೂ ಮುಕ್ತಿ ಕೊಟ್ಟು ಬಿಡಿ ಎಂದು ಬಯಸುತ್ತಿದೆ ಮುಕ್ತಿಯನ್ನು ಕೊಡುತ್ತೀರಿ ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗೆಳೆತನ ಬೆಳೆಸಿಬಿಡುತ್ತೀರಿ ಏಕೆಂದರೆ ಅರವತ್ತ್ಮೂರು ಜನ್ಮಗಳಿಂದ ಗೆಳೆಯನಾಗಿತ್ತಲ್ಲವೇ ಅಂದಾಗ ಬಾದದ ಹೇಳುತ್ತಾರೆ ಮಾಸ್ಟರ್ ಮುಕ್ತಿದಾತರೆ ಈಗ ಎಲ್ಲರಿಗೆ ಮುಕ್ತಿ ಕೊಡಿ ಏಕೆಂದರೆ ಇಡೀ ವಿಶ್ವಕ್ಕೆ ಏನಾದರೊಂದು ಪ್ರಾಪ್ತಿಯು ಅಂಚಲಿಯನ್ನು ನೀಡಬೇಕಾಗಿದೆ ಎಷ್ಟೊಂದು ಕೆಲಸ ಮಾಡಬೇಕಾಗಿದೆ ಏಕೆಂದರೆ ಈ ಸಮಯದಲ್ಲಿ ಸಮಯವು ತಮ್ಮ ಜೊತೆಗಾರನಾಗಿದೆ ಸರ್ವ ಆತ್ಮರು ಮುಕ್ತಿಯಲ್ಲಿ ಹೋಗಲೇಬೇಕಾಗಿದೆ ಆ ಸಮಯವಾಗಿದೆ ಇನ್ನು ಬೇರೆ ಸಮಯದಲ್ಲಿ ಒಂದು ವೇಳೆ ತಾವು ಪುರುಷಾರ್ಥ ಮಾಡಿದರೂ ಸಹ ಅದು ಸಮಯವಲ್ಲ ಆದ್ದರಿಂದ ತಾವು ಕೊಡಲು ಸಾಧ್ಯವಿಲ್ಲ ಈಗ ಸಮಯವಾಗಿದೆ ಆದ್ದರಿಂದ ಬಾಬ್ದಾದ ಹೇಳುತ್ತಾರೆ ಮೊದಲು ಸ್ವಯಂಗೆ ಮುಕ್ತಿ ನೀಡಿ ನಂತರ ಇಡೀ ವಿಶ್ವದ ಸರ್ವ ಆತ್ಮರಿಗೆ ಪ್ರಾಪ್ತಿ ಮುಕ್ತಿಯನ್ನು ಕೊಡುವ ಅಂಚಲಿ ನೀಡಿ ಅವರು ಕೂಗುತ್ತಿದ್ದಾರೆ ತಮಗೆ ದುಃಖಗಳ ಈ ಕೂಗಿನ ಶಬ್ದ ಕೇಳಿಬರುತ್ತಿಲ್ಲವೇ ಒಂದು ವೇಳೆ ತಮ್ಮದರಲ್ಲಿಯೇ ತತ್ಪರರಾದರೆ ಅದು ಕೇಳಿಬರುವುದಿಲ್ಲ ಪದೇ ಪದೇ ದುಃಖಿಗಳ ಮೇಲೆ ದಯೆ ತೋರಿಸಿ ಎಂದು ಗೀತೆಯನ್ನು ಹಾಡುತ್ತಿದ್ದಾರೆ ಈಗಿನಿಂದಲೂ ದಯಾಳು ಕೃಪಾಳು ಕರ್ಣಾಳುವಿನ ಸಂಸ್ಕಾರವನ್ನು ಬಹಳ ಕಾಲದಿಂದ ತುಂಬಿಸಿಕೊಳ್ಳಲಿಲ್ಲವೆಂದರೆ ತಮ್ಮ ಜಡಚಿತ್ರದಲ್ಲಿ ಆ ದಯೆ ಕೃಪೆ ಕರುಣೆಯ ವೈಬ್ರೇಷನ್ ಹೇಗೆ ತುಂಬುವುದು ಡಬಲ್ ವಿದೇಶಿಯರು ತಿಳಿದುಕೊಳ್ಳುತ್ತಾರೆ ತಾವು ಸಹ ದ್ವಾಪರದಲ್ಲಿ ದಯಾ ಹೃದಯಗಳಾಗಿ ಜಡಚಿತ್ರಗಳ ಮೂಲಕ ಎಲ್ಲರಿಗೆ ದಯೆ ತೋರಿಸುತ್ತೀರಲ್ಲವೇ ತಮ್ಮ ಚಿತ್ರಗಳಿವೆ ಚಿತ್ರಗಳಿವೆಯಲ್ಲವೇ ಅಥವಾ ಕೇವಲ ಭಾರತದವರ ಚಿತ್ರಗಳು ನಮ್ಮ ಚಿತ್ರಗಳಿವೆ ಎಂದು ವಿದೇಶಿಯವರು ತಿಳಿದುಕೊಳ್ಳುತ್ತೀರಾ ಅಂದಮೇಲೆ ಚಿತ್ರಗಳನ್ನು ಏನನ್ನು ಕೊಡುತ್ತೇವೆ ಚಿತ್ರಗಳ ಮುಂದೆ ಹೋಗಿ ಏನನ್ನು ಬೇಡುತ್ತಾರೆ ದಯೆ ತೋರಿಸಿ ದಯೆ ತೋರಿಸಿ ಎಂದು ಹೇಳುತ್ತಿರುತ್ತಾರೆ ಅಂದಾಗ ಈಗ ಸಂಗಮದಲ್ಲಿ ತಾವು ತಮ್ಮ ದ್ವಾಪರ ಕಲಿಯುಗದ ಸಮಯಕ್ಕಾಗಿ ಜಡ ಚಿತ್ರಗಳ ವಾಯುಮಂಡಲವನ್ನು ತುಂಬಿಸುತ್ತಿದೆಂದರೆ ತಮ್ಮ ಜಡಚಿತ್ರಗಳ ಮೂಲಕ ಅನುಭವ ಮಾಡುತ್ತಾರೆ ಭಕ್ತರ ಕಲ್ಯಾಣವಾಗುತ್ತದೆ ಅಲ್ಲವೇ ಭಕ್ತರು ಸಹ ತಮ್ಮದೇ ವಂಶಾವಳಿಯಲ್ಲವೇ ತಾವೆಲ್ಲರೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ನ ಸಂತಾನರಾಗಿದ್ದರೆ ಅಂದಾಗ ಭಕ್ತರು ಭಲೇ ದುಃಖಿಯಾಗಿರಬಹುದು ಆದರೆ ಅವರು ತಮ್ಮದೇ ವಂಶಾವಳಿಯಲ್ಲವೇ ಅವರ ಮೇಲೆ ತಮಗೆ ದಯ ಬರುವುದಿಲ್ಲವೇ ಬರುತ್ತದೆ ಆದರೆ ಸ್ವಲ್ಪ ಸ್ವಲ್ಪ ಬೇರೆ ಕಡೆ ವ್ಯಸ್ತರಾಗಿ ಬಿಡುತ್ತೀರಿ ಈಗ ತಮ್ಮ ಪುರುಷಾರ್ಥದಲ್ಲಿ ಹೆಚ್ಚು ಸಮಯವನ್ನು ತೊಡಗಿಸಿಕೊಳ್ಳಬೇಡಿ ಅನ್ಯರಿಗೆ ಕೊಡುವುದರಲ್ಲಿ ತೊಡಗಿ ಆಗ ಕೊಡುವುದೇ ಬಿಡುತ್ತದೆ ಚಿಕ್ಕ ಚಿಕ್ಕ ಮಾತುಗಳು ಇಲ್ಲವೇ ಇಲ್ಲ ಮುಕ್ತಿ ದಿನವನ್ನು ಆಚರಿಸಿ ಇಂದು ದಿನವನ್ನು ಮುಕ್ತಿ ದಿನವನ್ನಾಗಿ ಆಚರಿಸ್ರಿ ಸರಿಯೇ ಮೊದಲನೇ ಸಾಲಿನವರಿಗೆ ಒಪ್ಪಿಗೆ ಒಪ್ಪಿಗೆ ಮಧುಬನದವರಿಗೆ ಒಪ್ಪಿಗೆ ಇಂದು ಮಧುಬನದವರು ಬಹಳ ಪ್ರಿಯರೆನಿಸುತ್ತಿದ್ದೀರಿ ಏಕೆಂದರೆ ಮಧುಬನದವರನ್ನು ಬಹಳ ಬೇಗನೆ ಫಾಲೋ ಮಾಡುತ್ತಾರೆ ಪ್ರತಿ ಮಾತಿನಲ್ಲಿ ಮಧುಬನದವರನ್ನು ಬಹು ಬೇಗನೆ ಫಾಲೋ ಮಾಡಿ ಅಂದ ಅಂದಮೇಲೆ ಮಧುಬನದವರು ಮುಕ್ತಿ ದಿನವನ್ನು ಆಚರಿಸುತ್ತೀರೆಂದರೆ ಎಲ್ಲರೂ ನಿಮ್ಮನ್ನು ಫಾಲೋ ಮಾಡುತ್ತಾರೆ ತಾವು ಮಧುಬನ ನಿವಾಸಿಗಳೆಲ್ಲರೂ ಮಾಸ್ಟರ್ ಮುಕ್ತಿದಾತರಾದಿರಿ ಆಗಬೇಕಲ್ಲವೇ ಎಲ್ಲರೂ ಕೈ ಎತ್ತಿದ್ದಾರೆ ಒಳ್ಳೆಯದು ಬಹಳ ಒಳ್ಳೊಳ್ಳೆಯವರಿದ್ದಾರೆ ಈಗ ಬಾಬ್ದಾದ ಎಲ್ಲರ ಸನ್ಮುಖದಲ್ಲಿರಬಹುದು ದೇಶ ವಿದೇಶದಲ್ಲಿ ದೂರ ಕುಳಿತು ಕೇಳುತ್ತಿರಬಹುದು ನೋಡುತ್ತಿರಬಹುದು ಎಲ್ಲ ಮಕ್ಕಳಿಗೆ ಡ್ರಿಲ್ ಮಾಡಿಸುತ್ತಾರೆ ಎಲ್ಲರೂ ತಯಾರಾದೀರಾ ಎಲ್ಲ ಸಂಕಲ್ಪಗಳನ್ನು ಮರ್ಜಿ ಮಾಡಿದಿರಿ ಈಗ ಒಂದು ಸೆಕೆಂಡಲ್ಲಿ ಮನಸ್ಸು ಬುದ್ಧಿಯ ಮೂಲಕ ತಮ್ಮ ಮಧುರ ಮನೆಯಲ್ಲಿ ತಲುಪಿದಿರಿ ಈಗ ಪರಂಧಾಮದಿಂದ ತಮ್ಮ ಸೂಕ್ಷ್ಮತನವನ್ನು ತಲುಪಿರಿ ಈಗ ಸೂಕ್ಷ್ಮತನದಿಂದ ಸ್ಥೂಲ ಸಾಕಾರವತನ ತಮ್ಮ ರಾಜ್ಯವಾದ ಸ್ವರ್ಗವನ್ನು ತಲುಪಿರಿ ಈಗ ತಮ್ಮ ಪುರುಷೋತ್ತಮ ಸಂಗಮದಲ್ಲಿ ತಲುಪಿರಿ ಈಗ ಮಧುಬನದಲ್ಲಿ ಬಂದುಬಿಡಿ ಇದೇ ರೀತಿ ಪದೇ ಪದೇ ಸ್ವದರ್ಶನ ಚಕ್ರಧಾರಿಯಾಗಿ ಚಕ್ರವನ್ನು ಸುತ್ತುತ್ತಾ ಇರಿ ಒಳ್ಳೆಯದು ನಾಲ್ಕಾರು ಕಡೆಯ ಲವ್ಲಿ ಮತ್ತು ಲಕ್ಕಿ ಮಕ್ಕಳಿಗೆ ಸದಾ ಸ್ವರಾಜ್ಯದ ಮೂಲಕ ಸ್ವಪರಿವರ್ತನೆ ಮಾಡಿಕೊಳ್ಳುವ ರಾಜ ಮಕ್ಕಳಿಗೆ ಸದಾ ದೃಢತೆಯ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಫಲತೆಯ ನಕ್ಷತ್ರಗಳಿಗೆ ಸದಾ ಖುಷಿಯಾಗಿರುವ ಖುಷಿಯ ಅದೃಷ್ಟವಂತ ಮಕ್ಕಳಿಗೆ ಬಾಬ್ದಾದಾರವರ ಇಂದಿನ ಜನ್ಮದಿನದ ತಂದೆ ಮತ್ತು ಮಕ್ಕಳ ಜನ್ಮದಿನದ ಬಹಳ ಬಹಳ ಶುಭಾಶಯಗಳು ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿ ಇಂತಹ ಶ್ರೇಷ್ಠ ಮಕ್ಕಳಿಗೆ ನಮಸ್ತೆ ವರದಾನ ವಿಶ್ವ ಕಲ್ಯಾಣದ ಜವಾಬ್ದಾರಿ ಎಂದು ತಿಳಿದು ಸಮಯ ಮತ್ತು ಶಕ್ತಿಗಳ ಉಳಿತಾಯ ಮಾಡುವಂತಹ ಮಾಸ್ಟರ್ ರಚಯಿತಾ ಭವ ವಿಶ್ವದ ಸರ್ವ ಆತ್ಮರು ತಾವು ಶ್ರೇಷ್ಠ ಆತ್ಮರ ಪರಿವಾರ ಆಗಿದೆ ಎಷ್ಟು ದೊಡ್ಡ ಪರಿವಾರವಿರುತ್ತೆ ಅಷ್ಟು ಉಳಿತಾಯದ ಚಿಂತನೆ ಮಾಡಲಾಗುವುದು ಆದ್ದರಿಂದ ಸರ್ವ ಆತ್ಮಗಳನ್ನು ಎದುರಿನಲ್ಲಿಟ್ಟುಕೊಂಡು ಸ್ವಯಂವನ್ನು ಬೇಹೆದ್ದಿನ ಸೇವಾರ್ಥ ನಿಮಿತ್ತ ಎಂದು ತಿಳಿಯುತ್ತಾ ತಮ್ಮ ಸಮಯ ಮತ್ತು ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿ ತಮ್ಮ ಪ್ರತಿಯೇ ಸಂಪಾದಿಸುವುದು ತಿನ್ನುವುದು ಮತ್ತು ಕಳೆಯುವುದು ಈ ರೀತಿ ಬೇಜವಾಬ್ದಾರಿ ಆಗಬೇಡಿ ಸರ್ವ ಖಜಾನೆಗಳ ಉಳಿತಾಯ ಯೋಜನೆ ಮಾಡಿ ಮಾಸ್ಟರ್ ರಚಯಿತಾ ಭವದ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸಮಯ ಮತ್ತು ಶಕ್ತಿಯ ಸ್ಟಾಕ್ ಸೇವೆಯ ಪ್ರತಿ ಜಮಾ ಮಾಡಿ ಸ್ಲೋಗನ್ ಮಹಾದಾನಿ ಅವರೇ ಆಗಿದ್ದಾರೆ ಯಾರ ಸಂಕಲ್ಪ ಮತ್ತು ಮಾತಿನ ಮೂಲಕ ಎಲ್ಲರಿಗೂ ವರದಾನಗಳ ಪ್ರಾಪ್ತಿ ಮಾಡಿಸುವರು ಅವ್ಯಕ್ತ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ನಿಮ್ಮ ಯಾವ ಸೂಕ್ಷ್ಮ ಶಕ್ತಿಗಳು ಮಂತ್ರಿ ಹಾಗೂ ಮಹಾಮಂತ್ರಿ ಇದ್ದಾರೆ ಯಾವುದು ಮನಸ್ಸು ಹಾಗೂ ಬುದ್ಧಿ ಅದನ್ನು ತಮ್ಮ ಆರ್ಡರ್ ಪ್ರಮಾಣ ನಡೆಸಿ ಒಂದು ವೇಳೆ ಈಗಿನಿಂದ ರಾಜ್ಯ ದರ್ಬಾರು ಸರಿಯಾಗಿದ್ದರೆ ಧರ್ಮರಾಜನ ದರ್ಬಾರಿನಲ್ಲಿ ಹೋಗುವುದಿಲ್ಲ ಧರ್ಮರಾಜನು ಸಹ ಸ್ವಾಗತ ಮಾಡುವನು ಆದರೆ ಒಂದು ವೇಳೆ ಕಂಟ್ರೋಲಿಂಗ್ ಪವರ್ ಇಲ್ಲ ಎಂದರೆ ಅಂತಿಮ ಫಲಿತಾಂಶದಲ್ಲಿ ದಂಡಕ್ಕಾಗಿ ಧರ್ಮರಾಜಪುರಿಗೆ ಹೋಗಬೇಕಾಗುವುದು ಈ ಶಿಕ್ಷೆಗಳನ್ನು ದಂಡವಾಗಿವೆ ರಿಫೈನ್ ಅಂದರೆ ಪರಿಶುದ್ಧ ಆಗಿ ಬಿಡಿ ಆಗ ಫೈನ್ ಕಟ್ಟಬೇಕಾಗಿಲ್ಲ ಸೂಚನೆ ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ ಎಲ್ಲ ರಾಜ್ಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷ ಯೋಗಾಭ್ಯಾಸದ ಸಮಯದಲ್ಲಿ ಭಕ್ತರ ಕರೆಯನ್ನು ಕೇಳಿಸಿಕೊಳ್ಳಿ ಹಾಗೂ ತಮ್ಮ ಇಷ್ಟ ದೇವ ದಯಾ ಹೃದಯ ದಾತ ಸ್ವರೂಪದಲ್ಲಿ ಸ್ಥಿತರಾಗಿ ಎಲ್ಲರ ಮನೋಕಾಮನೆಗಳನ್ನು ಪೂರ್ಣ ಮಾಡುವ ಸೇವೆ ಮಾಡಿ